ನಮಸ್ಕಾರ ಸ್ನೇಹಿತರೆ, ನೇಮಕಾತಿ ಸ್ಥಗಿತ ಒಂದು ಒಳ ಮೀಸಲಾತಿ ವಿರುದ್ಧ ಹೈಕೋರ್ಟ್ ತೀರ್ಪು ನೀಡಿದೆ. ಅಲೆಮಾರಿ ಒಂದು ಏನೋ ಸಂಘದವರು ಅವರೇನೋ ರಿಟ್ ಅರ್ಜಿ ಹಾಕಿದ್ರು. ಸೊ ಈ ನ್ಯೂಸ್ ನೋಡ್ತಾ ಇದ್ದೀರಾ. ಆದ್ರೆ ನಾನು ಇಲ್ಲಿ ಶೀಘ್ರದಲ್ಲೇ ಹೊಸ ಅಧಿಸೂಚನೆಗಳು ಅಂತ ಕೂಡ ಹಾಕ್ತಾ ಇದ್ದೀನಿ. ತುಂಬಾ ಜನ ಕನ್ಫ್ಯೂಸ್ ಆಗುತ್ತೆ, ನೇಮಕಾತಿ ಸ್ಥಗಿತ ಅಂತ ಇದೆ, ಬಟ್ ಶೀಘ್ರದಲ್ಲೇ ಹೊಸ ಅಧಿಸೂಚನೆ ಏನಿದು ಸರ್? ಇಲ್ಲಿ ಕರೆಕ್ಟಾಗಿ ಓದ್ಬೇಕು. ಇಲ್ಲಿ ಫಸ್ಟು ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋದಾದ್ರೆ, SC ಕ್ಯಾಟಗರಿಯ ಒಳ ಮೀಸಲಾತಿ ಏನಾಗಿತ್ತು, ಅಸ್ಪೃಶ್ಯ ಅಲೆಮಾರಿ ಮಹಾ ಒಕ್ಕೂಟ ನಮಗೆ ಮೋಸ ಆಗಿದೆ ಅಂತ ಹೇಳ್ತಾ ಇದ್ರು. ಆಕ್ಚುಲಿ ಅವ್ರು ಹೇಳೋ ಪ್ರಕಾರ ಏನು ಈ ಒಂದು ಒಳ ಮೀಸಲಾತಿ ಎಚ್ ನಾಗಮೋಹನ್ ದಾಸ್ ರಿಪೋರ್ಟ್ ಕೊಟ್ಟಿದ್ರು, ಅದರಲ್ಲಿ A B C D E ಅಂತ ಗುಂಪಿತ್ತು. ಅಂದ್ರೆ ಇವ್ರಿಗೆ 1%, ಇವ್ರಿಗೆ 6, ಇವ್ರಿಗೆ 5, ಇವ್ರಿಗೆ 4, 1 ಅಂತಿತ್ತು. ಓಕೆ, ಈಗ ಇದು ರಿಪೋರ್ಟಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈಗ ಸರ್ಕಾರ ಮಾಡಿರ್ತಕ್ಕಂಥದ್ದೇನು, ಸರ್ಕಾರ ಮಾಡಿರ್ತಕ್ಕಂಥದ್ದು A B C ಅಂತ 6 6 5 ಅಂತ ಮಾಡಿದೆ SC category ಇದೆ ಅಲ್ವಾ ಸರ್. ಇದ್ರ ವಿರುದ್ಧ ಅವ್ರ ಮೇಲ್ಮನವಿ ನಮಗೆ C ಕ್ಯಾಟಗರಿಗೆ ಸೇರಿಸ್ಬಿಟ್ಟಿದ್ದಾರೆ ಇದರಲ್ಲಿ. ಓಕೆ, ಸೊ ನಮಗೆ separate as per the Nagamohan report ಪ್ರಕಾರ ಏನಿದೆ ಸಪರೇಟ್ ಬೇಕು ಅಂತೇಳಿ ಅವ್ರು ರಿಟ್ ಅರ್ಜಿ ಹಾಕೊಂಡಿದ್ರು. ಹಾಗಾಗಿ ಅವ್ರ ಅರ್ಜಿನ ಪುರಸ್ಕಾರ ಮಾಡಿ ಸರ್ಕಾರಕ್ಕೂ ನೋಟಿಸ್ ಕಳಿಸಿ ಏನೋ ಹೈಕೋರ್ಟು ಇದೇನು ಹೇಳಿದೆ ಅಂತಕ್ಕಂಥದ್ದು ಅಂತಂದ್ರೆ, ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಬಹುದಾದರೂ ನೇಮಕಾತಿ ಆದೇಶ ಹೊರಡಿಸುವಂತಿಲ್ಲ ಅಂತಿರೋದು. ತುಂಬಾ ಜನ ಇದನ್ನ ಕರೆಕ್ಟ್ ಆಗಿ ಹೋಗ್ತಿಲ್ಲ. ತುಂಬಾ ಜನ ನಂಗೆ ಮೆಸೇಜ್ ಕೂಡ ಮಾಡ್ತಾ ಇದ್ರು, ಕಾಲ್ ಕೂಡ ಮಾಡೋರು, ಏನ್ ಈ ತರ ನೇಮಕಾತಿ ಈಗ ಹೊಸ ಅಧಿಸೂಚನೆ ಹೊರಡಿಸಿ ಸ್ಥಗಿತ ಅಂತ ಇದಾರಲ್ಲ, ಎಲ್ಲಿ ತನಕ, ನೆಕ್ಸ್ಟ್ ಹಿಯರಿಂಗ್ ತನಕ ಅಂತ. ಸೊ ಇದೇನು ಅಂತ ಆಕ್ಚುಲಿ ನೇಮಕಾತಿ ಸ್ಥಗಿತ ಅಲ್ಲ ಇಲ್ಲಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನ್ ಹೇಳ್ತಾ ಇರ್ತಕ್ಕಂಥದ್ದು ಅಂದ್ರೆ, ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಬಹುದು ಅಂದ್ರೆ ಹೊಸ ಅಧಿಸೂಚನೆ ಆಗಬಹುದು, ಆದ್ರೆ ನೇಮಕಾತಿ ಆದೇಶ ಹೊರಡಿಸಲು ಅಪಾಯಿಂಟ್ಮೆಂಟ್ ಮಾಡಂಗಿಲ್ಲ ಅಂತ ಹೇಳ್ತಾ ಇರೋದಷ್ಟೇ. ಅಪಾಯಿಂಟ್ಮೆಂಟ್ ಅಂದ್ರೆ ನೀವು ಹೊಸ ಅಧಿಸೂಚನೆ ಹೊರಡಿಸ್ತೀರಾ ಹೊರಡಿಸಿ, ಏನ್ ಮಾಡ್ತೀರಾ ಮಾಡಿ, ಇಲ್ಲಿ ಪ್ರಕ್ರಿಯೆ ಮುಂದುವರ್ಸ್ಕೊಡಿ. ಈಗ ಎಕ್ಸಾಮ್ ನಡೀತಾ ಇದೆಯಾ ನಡೀರಿ, ಈಗ ಆಲ್ರೆಡಿ ಆಗಿದೆ ಅದನ್ನ ಎಕ್ಸಾಮ್ ನಡೆಸಿ. ಇಲ್ಲಿ ನೇಮಕಾತಿ ಆದೇಶ ಅಂದ್ರೆ ಅಪಾಯಿಂಟ್ ನೋಡಿ, ಈ ಒಂದು ಕೇಸ್ ಸಂಬಂಧಪಟ್ಟಂತೆ ಈ ಕೋರ್ಟ್ ಅದರದ್ದು ಕಂಪ್ಲೀಟ್ ಈ ಒಂದು ಏನು ಆಪಲ್ ಇರುತ್ತಲ್ಲ ಏನಾಯ್ತು ಅಂತ ಅದ್ರಲ್ಲಿ ಕ್ಲಿಯರ್ ಆಗಿ ಮಾಡಿದ್ದಾರೆ. ಸೊ ಈಗ ನೆಕ್ಸ್ಟ್ 13/11 ನೆಕ್ಸ್ಟ್ ಹಿಯರಿಂಗ್ ಡೇಟ್ ಇರೋದು. ಸರ್ಕಾರಕ್ಕೆ ನೋಟಿಸ್ ಹೋಗಿರುತ್ತೆ, ಅವರು ಅಪಿಯರ್ ಆಗಬೇಕು, ಅವ್ರ ಅಬ್ಜೆಕ್ಷನ್ ಇದ್ರೆ ಹಾಕ್ಬೇಕು. ಇದು it will take more ಏನೋ ಅಬ್ಜೆಕ್ಷನ್ ಹಾಕೋದು, ಇವರು ಅವ್ರಿಗೆ ಅದಕ್ಕೆ ಅಬ್ಜೆಕ್ಷನ್ ಹಾಕೋದು, it will gone. So ಅದಕ್ಕೆ ತಲೆ ಕೆಡ್ಸ್ಕೋಬಿಡಿ. ಇಲ್ಲಿ ಕರೆಕ್ಟಾಗಿ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಅಂದ್ರೆ, the respondents are restrained from appointing any persons in pursuing of annexure A till next date of hearing ಅಂತ ಇರೋದು. ಅಂದ್ರೆ appointing of any persons, appointment ಮಾಡಂಗಿಲ್ಲ ಅಂತಿದೆ ಅಷ್ಟೇ. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ನೇಮಕಾತಿ ಸ್ಥಗಿತ ಅಲ್ಲ, ಇಲ್ಲಿ ನೇಮಕಾತಿ ಪ್ರೋಸೆಸ್ ಆಗ್ಬಹುದು. ಈಗ ಹೊಸ ಅಧಿವೇಶನಗಳು ಬರಬೇಕು, ಬರ್ಲಿ ಅದು ಆಸ್ ಪರ್ ಇವ್ರ ಪ್ರಕಾರ, ಆದ್ರೆ ಅಪಾಯಿಂಟ್ಮೆಂಟ್ ಮಾಡಂಗಿಲ್ಲ. ಅಪಾಯಿಂಟ್ಮೆಂಟ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಲಾಸ್ಟ್ ಅಲ್ಲಿ ಆ ಕ್ಯಾಟಗರಿ ವೈಸ್ ಪುನಃ ಏನ್ ಮಾಡ್ಬೇಕಾಗುತ್ತೆ, ಅಕಸ್ಮಾತ್ ಸರ್ಕಾರ ವಿರುದ್ಧ ಏನಾರು ಹೋಯ್ತು ಅಂದ್ರೆ ಈ ತೀರ್ಪು, ಸರ್ಕಾರದ ವಿರುದ್ಧ ಏನಾರು ಹೋಯ್ತು ಈ ತೀರ್ಪು ಅಂದಾಗ ಆ ಪುನಃ ನೋಟಿಫಿಕೇಶನ್ ಹೊರಡಿಸ್ಬೇಕಾಗತ್ತೆ ಅವರು. ಸೊ ಮೋಸ್ಟ್ ಪ್ರಾಬ್ಲಿ ಹಂಗಾಗಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಸರ್ಕಾರ ಸುಮ್ನೆ ಮಾಡಲ್ಲ. ಸರ್ಕಾರ ಈ ತರ ಮಾಡಿದೆ ಅಂತಂದ್ರೆ ಇದಕ್ಕೆ ಅವರು ಜಸ್ಟಿಫಿಕೇಶನ್ ಇಟ್ಕೊಂಡೇ ಇರ್ತಾರೆ. ಜಸ್ಟಿಫಿಕೇಶನ್ ಆಲ್ರೆಡಿ ಈ ರಿಪೋರ್ಟ್ನ ಅವರು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸೂ ಇದ್ದಾರೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದು, ಸೊ ಆಸ್ ಅವರ ಒಂದು ಹಿಂದುಳಿದ ಒಂದು ಇದು ಅದ್ರ ಪ್ರಕಾರ ಸಾಮಾಜಿಕವಾಗಿ ಆರ್ಥಿಕವಾಗಿ ಅದ್ರ ಪ್ರಕಾರ ಮಾಡಿ ಅಂತ ಸರ್ಕಾರ ಅದಕ್ಕೆ ಈ ರೀತಿ ಮಾಡಿದೆ ಅಂದ್ರೆ ಇದಕ್ಕೆ ತಕ್ಕಂತೆ ಅವರು ರಿಪೋರ್ಟ್ ರೆಡಿ ಮಾಡಿ ಅದನ್ನ ಸಬ್ಮಿಟ್ ಮಾಡಿರ್ತಾರೆ, ಈ ತರ ಮಾಡಿದೀವಿ ಅಂತ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ಮಾಡಿದೆ, ನಿಮ್ಗೆ ಗೊತ್ತಿದೆ ಇದು ಅಲ್ವಾ. ಸೊ ಹಂಗಾಗಿ ಇಲ್ಲಿ ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು. ನ್ಯಾಯಾಲಯ ಇರೋದು ಅದು ನ್ಯಾಯಾಲಯ ಕೆಲಸ ಮಾಡುತ್ತೆ. ಸೊ ಬೇರೆ ಬೇರೆಯವರು ಯಾರ್ಯಾರಿಗೆ ಅನ್ಯಾಯ ನೋಡಿ, ಇದು ತಪ್ಪು ಅಂತ ನಾನು ಹೇಳಲ್ಲ. So it is right sir, everybody responsibility. ಈಗ ST category ಅವರು ನಮಗೆ ಒಳ ಮೀಸಲಾತಿ ಬೇಕು ಅಂತ ಹೇಳ್ತಾರೆ, ಒಳ ಮೀಸಲಾತಿ ಬೇಕು ಅಂತ ಅವರು ಹೇಳ್ತಾರೆ. ಓಕೆ, ಈಗ ಕುರುಬ ಅವರು ಕೂಡ ನಮಗೆ ST ಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಮೊದಲು 1972 ನಾವು STಲೇ ಇದ್ದಿದ್ದು, ಆಮೇಲೆ ತೆಗೆದು ಬಿಟ್ರು, ಆಮೇಲೆ ಬರೀ ವಾಲ್ಮೀಕಿ ಮಾತ್ರ ನಾವು ಇರಲ್ಲ ಅಂತ ಅವರು ವಾದ. ಅದು ಕರೆಕ್ಟ್. ನಾವು ಯಾವ್ದು ತಪ್ಪು ಅಂತಲ್ಲ, ಅವ್ರವರ ಒಂದು ಇದ್ರ ತಕ್ಕಂತೆ ಅವ್ರು ಮಾಡ್ತಾರೆ, ಯಾವ್ದು ತಪ್ಪಲ್ಲ ಸರ್. ಅವ್ರಿಗೇನು ಬೇಕೋ ಅವ್ರು ಹೋರಾಟ ಮಾಡ್ತಾರೆ, ಯಾವ ಯಾವ ಕ್ಯಾಟಗರಿ ಅವ್ರು ಏನನ್ ಬೇಕು ಮತ್ತೆ ಆ ಥರ ಅವರು, ಇದು ಯಾವ್ದು ತಪ್ಪು ಅಂತ ನಾನು ಹೇಳಲ್ಲ. ಬಟ್ ನಾನು ಇಲ್ಲಿ ಏನು ಹೇಳ್ತೀನಿ ಅಂದ್ರೆ, ಯಾವುದೇ ಹೊಸದಾಗಿ ಏನೇ ಮಾಡ್ಲಿ ಸ್ನೇಹಿತರೆ, ಹೊಸದಾಗಿ ಏನೇ ಮಾಡ್ಲಿ ಅದರಲ್ಲಿ ಏನಿರುತ್ತೆ, ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಓಕೆ, ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು. ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಇದ್ರ ಬಗ್ಗೆ ನಂಗೆ ಮಾತಾಡೋಕ್ಕೆ ಏನೋ ರಿಸರ್ವೇಶನ್ ಪಾಲಿಸಿ ಬಗ್ಗೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಷ್ಟು ಮಾತಾಡೋಕ್ಕೆ. ಬಟ್ ಸ್ಟಿಲ್ ಏನಕ್ಕೆ ಕೇಳ್ತಾ ಇದ್ದೀನಿ, ನನಗೆ SC category ಒಬ್ರು ಫೋನ್ ಮಾಡಿದ್ರು. ಓಕೆ, ಈ ಒಂದು ಹೊಸ KEA notification ಆಯ್ತಲ್ಲ. ಸೊ ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಈಗ ಫಾರ್ ಎಕ್ಸಾಂಪಲ್ ಈ ಒಂದು ಇದ್ರ ಪ್ರಕಾರ ಈಗ ABC ಅಂತ ಮಾಡಿದೆ, ನಮಗೆ C ಕ್ಯಾಟಗರಿಯಿಂದ ತೆಗೆದು D category ಮಾಡಿ 1% ಸಪ್ರೇಟ್ ಆಗಿ ಕೊಡಿ ಅಂತ ಕೇಳ್ತಾರೆ ಅಂತ ಇಟ್ಕೊಳ್ಳಿ. ಓಕೆ, ಈಗ ಏನಾಗುತ್ತೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನನಗೆ ಕಾಲ್ ಮಾಡಿದ್ದವ್ರು ಏನ್ ಹೇಳಿದ್ರು ಅಂತ ಹೇಳ್ತೀನಿ ನೋಡಿ. ಈಗ ಮೊದಲು SC ಒಂದು ಸಿಂಗಲ್ ಕ್ಯಾಟಗರಿ ಇತ್ತು, ಈಗ SC ಅಡಿಯಲ್ಲಿ ABC ಅಂತ ಮಾಡಿದ್ದಾರೆ. ಈಗ KE notification ಆಯ್ತು, SC ಕ್ಯಾಟಗರಿಗೆ ಒಂದು ಪೋಸ್ಟ್, ಒಂದೊಂದ್ ಕಡೆ ಎರಡು ಪೋಸ್ಟ್ ಇದೆ. ಏನ್ ಮಾಡ್ರು, ಒಂದ್ ಪೋಸ್ಟ್ ಇರೋ ಕಡೆ ಎ ಮಾತ್ರ ಕೊಟ್ಟಿದ್ದಾರೆ, ಎರಡು ಪೋಸ್ಟ್ ಎ ಬಿ ಕೊಟ್ಟಿದ್ದಾರೆ, ಸಿಗಿಲ್ಲ. ಅಂದ್ರೆ ಸಿ ಕ್ಯಾಟಗರಿ ಒಬ್ಬರು ಅಪ್ಲೈ ಮಾಡೋಕ್ಕಾಗಲ್ಲ. ಈಗ ನೀವು ಇನ್ನೂ ಡಿವೈಡ್ ಮಾಡೋದು ಏನಾಗುತ್ತೆ ಅಂತಂದ್ರೆ, ಈ ತರ ಈಗ 4 ಪೋಸ್ಟ್ ಬಂತು ಒಂದು ಇಟ್ಕೊಳ್ಳಿ, ಎ ಬಿ ಕೊಡ್ತಾರೆ, ಸಿ ಕೊಡ್ತಾರೆ, ಡಿ ಇರಲ್ಲ. ನಾ ಹೇಳ್ತಾ ಇರೋದು ನೋಡಿ, ಈಗ ಒಳ ಮೀಸಲಾತಿ ಕೊಟ್ಟರು ಕೂಡ ಮೊದಲು ಈ ಸೀಟ್ ಕ್ಯಾಟಗರಿಲಿ ಯಾರು ಇರ್ತಿದ್ರು ಅವರೆಲ್ಲ ಕೂಡ SC category ಅಡಿಯಲ್ಲಿ ಬರೀ ಸಿಂಗಲ್ ಕ್ಯಾಟಗರಿಗೆ ಅಪ್ಲೈ ಮಾಡ್ಬೋದಾಗಿತ್ತು. ಈಗ ನಾವು ಒಬ್ಬೊಬ್ರು ಡಿ ಕ್ಯಾಟಗರಿ ಕೊಡಿ, ನಮ್ಗೆ ಈ ಕ್ಯಾಟಗರಿ 1% ಕೊಡಿ, ನಮ್ದೇ ಸಪ್ರೇಟ್ ಮಾಡಿ ಅಂದ್ರೆ ಇಲ್ಲಿಗ ಪೋಸ್ಟ್ಗಳು ಕಮ್ಮಿ ಇರುತ್ತಲ್ಲ, ಆಗೇನ್ ಮಾಡ್ತೀರಾ? ಒಂದೇ ಪೋಸ್ಟ್ ಬಂದ್ರೆ ಅವ್ರು ಎ ಕ್ಯಾಟಗರಿ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಎರಡು ಬಿದ್ರೆ ಬಿ ಈಗ ಆಗಿರೋದಂಗೆ KE ಹೊಸ ನೋಟಿಫಿಕೇಶನ್ ಏನಾಗಿದೆ ನೋಡಿ, ತೆಗ್ದಿ ನಿಮ್ಗೆ SC category A ಇದೆ ಒಂದಿರೋ ಕಡೆ, ಎರಡು ಇರೋ ಕಡೆ SC category ಎ ಒಂದು ಬಿ ಇದೆ, ಸಿಗಿಲ್ಲ. ಅವ್ರಿಗೆ ಹೇಳಿದ್ರು ಸರ್ ಈಗ ಏನ್ ಮಾಡೋದು, ನೀವೇನು ಮಾಡೋಕ್ಕಾಗಲ್ಲ, SC category ಆದ್ರೂ ಕೂಡ ನೀವು GM ಅಲ್ಲಿ ವಿತೌಟ್ ಎನಿ ಏನೋ ರಿಸರ್ವೇಶನ್ ಇಲ್ಲದೆ ನೀವು GM ಅಲ್ಲಿ ಅಪ್ಲೈ ಮಾಡ್ಬೇಕಾಗತ್ತೆ. ಸೊ ನಾನು ಹೇಳುದು ಏನೇ ಮಾಡ್ಲಿ, ಒಂದಷ್ಟು ಜನರಿಗೆ ಪಾಸಿಟಿವ್ ಇರುತ್ತೆ, ಒಂದಷ್ಟು ನೆಗೆಟಿವ್ ಇರುತ್ತೆ.
ಕಂಪ್ಲೀಟ್ ಪಾಸಿಟಿವ್ ಅನ್ನೋದು ಎಲ್ಲೂ ಸಾಧ್ಯ ಇಲ್ಲ, ಕಂಪ್ಲೀಟ್ ನೆಗೆಟಿವ್ ಅನ್ನೋದು ಎಲ್ಲೂ ಇರಲ್ಲ. ಹೊಸದಾಗಿ ಏನೇ ಮಾಡಿದ್ರು ಒಂದಷ್ಟು ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಎಸ್, ಅವ್ರವ್ರ ಹಕ್ಕು ಅವ್ರು ಮಾಡಿ, ನಾನು ಬೇಡ ಅಂತ ಏನಲ್ಲ, ಎವ್ರಿಥಿಂಗ್ is fine. ನಿಮ್ಮ ಯಾರು ST ಮಾಡ್ತೀರಾ, ST category ಅವರು ಒಳ ಮೀಸಲು, ಎಸ್ ಫೈನ್ ಸರ್. ನಿಮ್ಮ ಇದರಲ್ಲಿ ನಿಮ್ಗೆ ಯಾರಿಗೂ ಒಬ್ರಿಗೆ ಸಿಗ್ತಾ ಇದೆ ಅಂತ ನಾನು ಹೇಳಿದ್ದು ಏನಂತ, ಏನು ಈಗ ನನಗೆ ಏನು ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ ಇಷ್ಟೇ. ನಾನು ಮೀಸಲಾತಿ ವಿರುದ್ಧವಾಗಿ ಅಥವಾ ಪರವಾಗಿ ಮಾತಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಏನೇ ಮಾಡಿದ್ರು ಕೂಡ ಒಂದಷ್ಟು ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಯಾಕಂದ್ರೆ ನಿಮ್ಗೆ ಇರೋ ಪೋಸ್ಟ್ಗಳು ಕಮ್ಮಿ ಆದಾಗ ನೋಡಿ, ಒಬ್ರಿಗೆ ಸಿಗುತ್ತೆ ಒಬ್ರಿಗೆ ಸಿಗಲ್ಲ. ಅಂದ್ರೆ ಒಂದು ಪಾಸಿಟಿವ್ ಇರುತ್ತೆ, ಒಂದು ನೆಗೆಟಿವ್ ಇರುತ್ತೆ. ಈಗ SC category ಅಡಿಯಲ್ಲಿ ನಾನೀಗ ಫಾರ್ ಎಕ್ಸಾಂಪಲ್ ಸಿಟಿಲಿ ಓದೋರೆಲ್ಲ IAS ಬರ್ದವರೆಲ್ಲ IAS ಆಗಿದಾರ? ಇಲ್ಲ. ಹಾಗಂತ ಹಳ್ಳಿಲಿ ಓದೋರು IAS ಮಾಡಕ್ಕೆ ಆಗಿಲ್ವಾ? ಮಾಡಿದ್ದಾರೆ. ಆ ಥರ ನಿಮ್ಮ ನಿಮ್ಮ ಮೇಲೆ ನೀವು ಓದೋದ್ರ ಮೇಲೆ ಗಮನ ಕೊಡಿ ಅಂತ ನಾನು ಹೇಳ್ತಾ ಇರೋದು. ಸೊ ಇದಕ್ಕೆ ಯಾವುದಕ್ಕೂ ತಲೆ ಕೆಟ್ಟ ನಾನು ಹೇಳ್ತಾ ಇರೋದು ಇಷ್ಟೇ. ನಮ್ಗೆ ಏನಪ್ಪ ನಾನು ಹೇಳ್ತಾ ಇರೋದು ಏನೋ ಅಂದ್ರೆ, ಅವ್ರು ಏನಾರು ಮಾಡ್ಕೊಳ್ಳಿ, ನೀವು ಓದೋದ್ರ ಮೇಲೆ ತಲೆ ಇಟ್ಕೊಳ್ಳಿ, ಓದೋದ್ರ ಮೇಲೆ. ಇವೆಲ್ಲ ಸುಮ್ಮನೆ ಇದು. ಓಕೆ, ಈಗ ಬೇಕಾದ್ರೆ ನೆಕ್ಸ್ಟ್ ಡೇಟ್ ಅಲ್ಲಿ ಏನಾಗ್ಬೋದು ಗೊತ್ತಾ? ಈಗ ಇದನ್ನ ಏನೋ 13ನೇ ತಾರೀಕು ನವೆಂಬರ್ ತನಕ ಇದೆಯಲ್ಲ, ಅಲ್ಲಿ ತನಕ ಮಾತ್ರ ನೇಮಕಾತಿ ಮಾಡಬೇಡಿ, ಆಲ್ರೆಡಿ ಸೆಲೆಕ್ಟ್ ಆಗಿರೋರ್ಗೆ ನೇಮಕಾತಿ ಕೊಡಬೇಡಿ ಅಂತ ಹೇಳುವಂಥದ್ದು ಏನಿದೆ ಅದು ಬೇಕಾದ್ರೆ ಅವರು ವಾಪಸ್ ತಗೋಬಹುದು. ನಾನು ಹೇಳ್ತಾ ಇರೋದು ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಎಷ್ಟೊಂದ್ ಕಡೆ ನಾನು ನೋಡಿದ್ದೀನಿ, ಏನೋ ನೇಮಕಾತಿನೇ ಸ್ಥಗಿತ ಆಯ್ತು ಅಂತೆಲ್ಲ ಮಾಡ್ತಾ ಇದ್ದಾರೆ ಅಂತ ತುಂಬಾ ಜನ ನನಗೆ ಕಮೆಂಟ್ ಕೂಡ ಮಾಡಿದ್ದಾರೆ. ಇಲ್ಲ, ನೇಮಕಾತಿ ಸ್ಥಗಿತ ಆಗಿಲ್ಲ. ನಾನು ಹೇಳ್ತಾ ಇರೋದು ಅಪಾಯಿಂಟ್ಮೆಂಟ್ ಆಗಿರೋರ್ಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ಬೇಡಿ ಅಂತ ಅಷ್ಟೇ, ಅಪಾಯಿಂಟ್ಮೆಂಟ್ ಮಾಡಂಗಿಲ್ಲ ಅಂತ ಅಷ್ಟೇ ಹೇಳಿದ್ದು. ಅರ್ಥ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ನಾನು ಹೇಳ್ತಿರೋದು ಓದಿ, ಓದ್ತಾರೆ ಓದ್ತಾರೆ ಓದ್ತಾರೆ. ಎಕ್ಸಾಮ್ಸ್ ಕೆ ಇದು ಹಾಗೆ ಆಗುತ್ತೆ ನಿಮಗೆ. ಡಿಸೆಂಬರ್ ಎಂಡ್ ಅವರೇ ಹೇಳಿರೋ ಪ್ರಕಾರ, ಡೈರೆಕ್ಟರ್ ಪ್ರಕಾರ ಡಿಸೆಂಬರ್ ಎಂಡ್ ಅಥವಾ ಜನವರಿ 1 ಎಕ್ಸಾಮ್ ಆಗುತ್ತೆ. ಈ ಒಂದು ನ್ಯೂಸ್ಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯಾಕಂತಂದ್ರೆ ಎನಿ ಟೈಮ್ ನೋಟಿಫಿಕೇಶನ್ಸ್ಗಳು ಹೊಸದಾಗಿ ಆಗೇ ಆಗುತ್ತೆ. ರೆಡಿ ಇದೆ, ಓಕೆ, VAO ready ಇದೆ. ಅದು ಬಿಟ್ಟರೆ ನಿಮಗೆ KPS ಇಂದ ಕೂಡ ಆಗಬೇಕು. ಅವ್ರು ಹಳೇದೇ ಮುಗಿಸಿಲ್ಲ, ಅದೇ ಪ್ರಾಬ್ಲಮ್ ಅವ್ರದ್ದು. ಲ್ಯಾಂಡ್ ಸರ್ವೇರ್ ಆಗಿರ್ಬೋದು, AO ಮತ್ತು AOO ಇರ್ಬೋದು, ಕೃಷಿ ಅಧಿಕಾರಿಗಳು ಅದನ್ನ ಮಾಡಬೇಕು. ಸೊ ಹಂಗಾಗಿ ಆಗುತ್ತೆ, ಟೈಮ್ ತಗೊಳುತ್ತೆ. ನೀವು ಇದಕ್ಕೆ ಬಗ್ಗೆ ನಿಮಗೆ ಯಾರು ತುಂಬ ಇಲ್ಲಪ್ಪ ನನಗೆ ಇದೇ ಬೇಕು ಅನ್ನೋರು ಓದಿ, ಇಲ್ಲ ನಮಗೆ ಜಾಬ್ ನೋಡ್ಕೋತೀವಿ ಪ್ರೈವೇಟ್ ಅನ್ನೋರು ಪ್ರೈವೇಟ್ ಮಾಡಿ ಅಷ್ಟೇ. ಪ್ರೈವೇಟ್ ಮಾಡ್ತಾ ಓದ್ತೀರಾ, that is best. Private ಕೆಲಸ ಮಾಡ್ತಾ ಓದೋದಿದೆಯಲ್ಲ ಈ ಒಂದು KPSCಗೆ, that is best. ನೀವು UPSC prepare ಆಗ್ತಾ ಇದ್ದೀನಿ, ಇಲ್ಲಪ್ಪ ನಾನು ಬ್ಯಾಂಕಿಂಗ್ ಪ್ರಿಪೇರ್ ಆಗ್ತಾ ಇದ್ದೀನಿ ಅನ್ನೋರು ಬೇಕಾದ್ರೆ ನೀವು ಜಾಬ್ ಬಿಟ್ಟು ಓದಿದ್ರು ನಡೆಯುತ್ತದೆ. ಅವ್ರಿಗೆ ಪ್ರತಿ ವರ್ಷ ಆಯ್ತದೆ, ಪ್ರತಿ ವರ್ಷ ಎಲ್ಲ ನೋಟಿಫಿಕೇಶನ್ ಆಗ್ತವೆ. ಆದರೆ KPSC ಹಂಗಲ್ಲ, KEA ಕರ್ನಾಟಕದ ಒಂದು ಗೌರ್ಮೆಂಟ್ ಜಾಬ್ಸ್ ಹಂಗಲ್ಲ. ಹಂಗಾಗಿ ಪ್ರೈವೇಟ್ ಮಾಡ್ತಾ ಓದೋದು ಬೆಸ್ಟ್ ಅಷ್ಟೇ. ಓಕೆ, ಇದು ಯಾವುದಕ್ಕೂ ತಲೆ ಕೆಡಿಸ್ಬೇಡಿ ನ್ಯೂಸು. ನನ್ನ ಈ ವಿಡಿಯೋ ಉದ್ದೇಶ ಅಷ್ಟೇ, ಇದು ಯಾವುದೇ ನೇಮಕಾತಿ ಸ್ಥಗಿತ ಅಲ್ಲ, ಹೊಸ ಹೊಸ ಅಧಿಸೂಚನೆ ಆಗುತ್ತೆ, ಇವೆಲ್ಲ ಕ್ಲಿಯರ್ ಆಗ್ತವೆ, ಒನ್ ಬೈ ಒನ್ ಕ್ಲಿಯರ್ ಆಗ್ತವೆ. ಈ ಸರ್ಕಾರದ ಪ್ರೋಸೆಸ್ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಕೆಲಸ ಏನೋ ಓದಬೇಕು, ಓದಬೇಕಷ್ಟೇ. ರೆಡಿ ಇರಬೇಕು. ಒಂದು ಹೆಂಗೆ ಅಂದ್ರೆ ಮಳೆ ಬರ್ತಾ ಈಗ ಬಂತು ಅಂದ್ರೆ ಛತ್ರಿ ಓಪನ್ ಮಾಡಬೇಕು, ಹಂಗೆ ರೆಡಿ ಇರಬೇಕಷ್ಟೇ ನೀವು. ಆ ಥರ ರೆಡಿ ಆಗಿ. ನಮಸ್ಕಾರ, ಧನ್ಯವಾದಗಳು, thank you so much ಸ್ನೇಹಿತರೆ.